ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನಲ್ಲಿ ಇದೀಗ ಹೊಸ ದಂಧೆ ಪ್ರಾರಂಭವಾಗಿದೆ. ಬೋಡು ತಲೆಯ ಬಾಧೆಯಿಂದ ಬಳಲ್ತಾ ಇರುವ ಯುವಕರಿಗೆ ಹೇರ್ ಪ್ಲಾಂಟೇಶನ್. ಹೌದು, ಅಕ್ಷರಶಃ ನಿಜ. ಸುಮಾರು ವರ್ಷಗಳಿಂದ ಹೇರ್ ಪ್ಲಾಂಟೇಶನ್ ಚಿಕಿತ್ಸೆ ನಡೆಸ್ತಾ ಇರುವಂತಹ ಪ್ರೆಸ್ಟೀಜ್ ಹೇರ್ ಸೊಲ್ಯೂಷನ್ ಸರಿಸುಮಾರು 2 ವರ್ಷಗಳಿಂದ ನಡೆಸ್ತಾ ಇದ್ದು, ಕೆಪಿಎಂಇ ರಿಜಿಸ್ಟರ್ ಇಲ್ಲದೆ ಹಗಲು ದರೋಡೆ ನಡೆಸ್ತಾ ಇರುವಂತಹ Prestige hair solution. Hosapete VNC college ರಸ್ತೆಯಲ್ಲಿ ಬರುವ ಮೋರ್ ಕಾಂಪ್ಲೆಕ್ಸ್ನಲ್ಲಿರುವ ಪ್ರೆಸ್ಟೀಜ್ ಹೇರ್ ಸೊಲ್ಯೂಷನ್ ದೊಡ್ಡ ಪ್ರಮಾಣದಲ್ಲಿ ಬೇರೂರಿ ಹೇರ್ ಪ್ಲಾಂಟೇಶನ್ ನಡೆಸ್ತಿದ್ದಾರೆ. ಇದರ ಮುಖ್ಯಸ್ಥ ತೌಸೀಫ್ ಮೂಲತಃ ಹುಬ್ಬಳ್ಳಿಯವನು. ಇನ್ನು ಪ್ರೆಸ್ಟೀಜ್ ಹೇರ್ ಸೊಲ್ಯೂಷನ್ ಇದರ ಬಗ್ಗೆ ವಿಚಾರಿಸಲು ನಮ್ಮ ತಂಡ ಮುಂದಾದಾಗ ಅಸಲಿ ಸತ್ಯವೊಂದು ಬಯಲಾಗಿದೆ. ಕೆಪಿಎಂಇ ರಿಜಿಸ್ಟರ್ ಇಲ್ಲದೆ ಇದೊಂದು ಕ್ವಾಲಿಫೈಡ್ ಡಾಕ್ಟರ್ ಇರುವುದೇ ಅನುಮಾನವಾಗಿದ್ದು, ಇದೊಂದು ಹಗಲು ದಂಧೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಕೆಪಿಎಂಇ ರಿಜಿಸ್ಟರ್ ಇಲ್ಲದೆ ಸರಿಸುಮಾರು 2 ವರ್ಷಗಳ ಕಾಲ ಪ್ರೆಸ್ಟೀಜ್ ಹೇರ್ ಸೊಲ್ಯೂಷನ್ ನಡೆಸ್ಕೊಂಡು ಬಂದಿದ್ದಾರೆ. ಕೆಪಿಎಂಇ ರಿಜಿಸ್ಟರ್ ಇಲ್ಲದೆ ಅದು ಹೇಗೆ 2 ವರ್ಷ ಕ್ಲಿನಿಕ್ ನಡೆಸಿದ್ದಾರೆ ಅನ್ನೋದೇ ಅಚ್ಚರಿಯವಾಗಿದೆ. Prestige hair solution hair plantation ಓಟಿಯನ್ನ ಹೊಂದಿದ್ದು, ಯಾವುದೇ ಪರವಾನಗಿ ಇಲ್ಲದೆ ಪ್ರೆಸ್ಟೀಜ್ ಹೇರ್ ಸೊಲ್ಯೂಷನ್ ಅನ್ನ ನಡೆಸುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆರೋಗ್ಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಕಾನೂನು ಕ್ರಮ ಕೈಗೊಂಡು ಸೀಸ್ ಮಾಡಬೇಕಿದೆ.
ಫೋನ್ ಮಾಡಿದ್ನಲ್ಲ ನಾನು. ಟಿಫನ್ ಮಾಡ್ತಿದ್ರಾ?
ಇಲ್ಲ ಇಲ್ಲ ಇಲ್ಲ.
ಹ್ಞೂ, ಕುತ್ಕೊಂಡಿದ್ರಲ್ಲ.
ಕನ್ಸಲ್ಟೇಷನ್ ಬರ್ತೀರಾ?
ಹಾಂ.
ಕನ್ಸಲ್ಟೇಷನ್.
ಹಾಂ, ಯಾರಿದ್ದಾರೆ ಡಾಕ್ಟ್ರು?
ಇಲ್ಲ, ಮೇಡಮ್ ಅವರಿದ್ದಾರೆ, ಕನ್ಸಲ್ಟ್ ಮಾಡಿ.
ಮಾಡ್ತಾರಾ?
ನಮ್ಮ ಹತ್ರ ಎರಡು ಥರ ಟ್ರೀಟ್ಮೆಂಟ್ ಇದೆ ಸರ್. ನ್ಯಾಚುರಲ್ ರಿಗ್ರೋತ್ ಒಂದು, ಏರ್ ಪ್ಲಾಂಟೇಶನ್.
ಹಾಂ.
ನ್ಯಾಚುರಲ್ ರಿಗ್ರೋತ್ ಒಂದು, ಏರ್ ಪ್ಲಾಂಟೇಶನ್ ಒಂದು.
ಹಾಂ.
ನ್ಯಾಚುರಲ್ ರಿಗ್ರೋತ್ ಬಂದು ಇವಾಗ ಇವಾಗ ಎಲ್ಲ ಆಗ್ತಿರುತ್ತಲ್ಲ, ಅವ್ರಿಗಿರುತ್ತೆ. ಆಯಿಲು, ಸೋಪು, ಶಾಂಪು, ಆಯಿಂಟ್ಮೆಂಟು, tablets ಏನಿರಲ್ಲ. ಹೆಡ್ಡಿಗೆ ಇಂಜೆಕ್ಟ್ ಮಾಡೋದು PRP ಮತ್ತು GFC ಅಂತ ಎರಡು ಥರ ಟ್ರೀಟ್ಮೆಂಟ್ ಇರುತ್ತೆ ನ್ಯಾಚುರಲಲ್ಲಿ. ಪ್ಲಾಂಟೇಶನ್ ಬಂದು ಪರ್ ಕ್ರಾಪಿಗೆ 10 ರುಪೀಸ್ ಇರುತ್ತೆ. ಅಂದರೆ ಒಂದು ಕೂದಲಿಗೆ 10 ರೂಪಾಯಿ ಇರುತ್ತೆ. ಅದು ನಿಮ್ಮ ಸ್ಕ್ಯಾಲ್ಪ್ ನೋಡಿ ಎಷ್ಟು ಕ್ರಾಪ್ಸ್ ಆಗುತ್ತೆ ಅಂತಂದು ಹೇಳಿ ಮೇಡಮ್ ಅವ್ರು ಹೇಳ್ತಾರೆ. ಕನ್ಸಲ್ಟೇಷನ್ ಇರುತ್ತೆ. ಕನ್ಸಲ್ಟೇಷನ್ ಫೀಸ್ ಬಂದು 500 ಇರುತ್ತೆ.
ಹ್ಞೂ.
ನೀವು 500 ಪೇ ಮಾಡಿದರೆ ಕನ್ಸಲ್ಟೇಷನ್ ಮಾಡ್ಕೋಬೋದು.
ಈಗ ಹೆಡ್ ಮೇಡಮರಾ ಈಗ ಯಾರು ಮಾತಾಡ್ಬೋದಾ ಮೇಡಮ್ ಅವ್ರ ಹತ್ರ?
ಕನ್ಸಲ್ಟೇಷನ್ ಮಾಡ್ಕೋಬೋದು.
ಫಸ್ಟ್ ಅವ್ರ ಹತ್ರ ಮಾತಾಡ್ತಿದ್ವಿ ನಾನು.
ಯಾವ ಮೇಡಮ್ ಡಾಕ್ಟರ್? ಮೇಡಮ್ ಅವ್ರದ್ದು ಯಾವ ಊರು? ಹಾಂ, ಕಮಲಾ. ಈಗ ನಡೀತಿದೆನಾ? ನಡೀತಿದೆನಾ? ನಮಗೇನು ನೋಡೋಕೆ ಅವಕಾಶ ಏನಿಲ್ಲ, ನೋಡ್ಬೋದು
ಗ್ಲಾಸ್ ಇದೆ, ಗ್ಲಾಸ್ ಹೊರಗಡೆ ಗ್ಲಾಸ್ ಇದೆ, ಅದರಲ್ಲಿ ನೋಡಿ.
ಮೇಡಮ್. ಗ್ಲಾಸಲ್ಲಿ ನೋಡ್ಬೋದಾ? ನೋಡವಾ.
ಎಷ್ಟಂತ ಹೋಗ್ಯಾವ ಅಂದ್ರೆ ಒಂದು 10,000 ಮಟ್ಟ ಬಿಲ್. ಏ, ಬೇಡ ಬೇಡ ಬೇಡ.
ಮೇಡಮ್, ನಾನು ರಿಪೋರ್ಟ್ರು.
ಇಲ್ಲ, ನಾಳೆ ಬರ್ತೀನಿ.
ಮೇಡಮ್ ಅವ್ರಿಗೆ ಹೇಳ್ರಿ, ಸ್ವಲ್ಪ ಹೊತ್ತು ಮಾತಾಡ್ಬೇಕು ಅವ್ರ ಹತ್ರ.
ನಾಳೆ ಸಿಕ್ಕ ಬರ್ತೀನಿ.
500 ಅಲ್ಲ, 1000 ಬೇಕಾದ್ರೆ ಫೀಸ್ ಕೇಳ್ತೀನಿ, ಫಸ್ಟ್ ಮಾತಾಡ್ಬೇಕಷ್ಟೆ.
ಹಾಂ, 1000 ಹಾಂ. ಏನೇನು ಇಲ್ಲ. ಹಾಂ.
ಅವರು ಮ್ಯಾನೇಜ್ಮೆಂಟ್ ಅಷ್ಟೇ ಮಾಡೋದು, ಸರ್ ಕಡೆನೇ ಮಾತಾಡಬೇಕು ಅಂತ ಹೇಳಿದ್ರು.
ಯಾಕೆ?
ಹಾಂ.
ನೀವು ಸರ್ ಕಡೆನೇ ಮಾತಾಡಬೇಕಂತೆ ಸರ್, ಅವ್ರು ಮ್ಯಾನೇಜ್ಮೆಂಟ್ ಅಷ್ಟೇ ಅಂತ.
ಎಲ್ಲಿದ್ದಾರೆ ಸರ್?
ಸರ್ ಹುಬ್ಳಿಲಿಂದ.
ಹುಬ್ಳಿನಾಗ. ನಂಬರ್ ಕೊಡಿ ಅವ್ರದ್ದು
ಯಾವ ಅಡ್ರೆಸ್ ಹಾಕ ಸಾಕು. ಹಾಂ, ಸಿದ್ದು ಕೈಕಲ್ಲಿ ಮಾಡಿದ್ದೈತೆ. ಅಲ್ಲಿ ಯಾವ ಒಂದೊಂದು ಸಲ ಹೋಗಿ ನಾವು ಒಳಗೆ.
ಒಂದು ಸೆಕೆಂಡ್ ಸರ್, ಗ್ರೂಪಲ್ಲಿ ಸರ್ಚ್ ಮಾಡ್ತೀನಿ.
ಮೇಡಮ್.
ಒಂದು ಸೆಕೆಂಡ್, ಗ್ರೂಪಲ್ಲಿ ಇದೆಯಾ ನೋಡಿ ಕೊಡ್ತೀನಿ.
ಇಲ್ಲಿಗೆ ಬರಲ್ಲ ಮೇಡಮ್ ಅವರು?
ಇಲ್ಲೇ.
ಅವರು ಮಂತ್ಲಿ ಒಂದ್ಸತಿ ಬರ್ತಾರೆ ಸರ್. ಅಲ್ಲಿ ಬಂದು ಚೆಕ್ ಮಾಡ್ಕೊಂಡು.
ಅವ್ರು ಯಾರು ಮ್ಯಾನೇಜರ್ ಇದ್ದಾರ?
ಏನಾಗಿದೆ ಮೇಡಮ್ ಅವ್ರ ಕ್ವಾಲಿಫಿಕೇಷನ್?
ಅವ್ರದ್ದು ಇದ್ರ ಬಗ್ಗೆನೇ ಓದಿದ್ದಾರೆ.
ಹೌದಾ? ಕೇಳ್ಬೇಕು ಏನು?
ಹ್ಞೂ.
ಇದ್ರ ಬಗ್ಗೆನೇ ಹೇರ್ ಬಗ್ಗೆನೇ.
KPM certificate ಇದೆಯಲ್ಲ? ನಂಬರ್ ಕೊಟ್ರೆ ಆತಲ್ಲ, ಮಾತಾಡ್ತೀನಿ. ಅವ್ರ ನಂಬರ್ ಕೊಡಿ.